ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಮನೆಯಲ್ಲಿ ಹಣಕಾಸಿನ ಒಳ ಅರಿವು ಹೆಚ್ಚಾಗಬೇಕು, ಧನಾಭಿವೃದ್ಧಿ ಆಗಬೇಕು, ವೃತ್ತಿ ಜೀವನದಲ್ಲಿ ಯಶಸ್ಸನ್ನು ಕಾಣಬೇಕು, ವ್ಯಾಪಾರ ವಹಿವಾಟುಗಳಲ್ಲಿ ಅಭಿವೃದ್ಧಿಯನ್ನು ಕಾಣಬೇಕು, ಹಣಕಾಸಿನ ಸಮಸ್ಯೆ ಅನ್ನೋದೇ ಬರಬಾರ್ದು, ಸಾಲ ಬಾಧೆಗಳಿಂದ ಹೊರಬರಬೇಕು ಅಂತಂದರೆ ಶುಕ್ರವಾರ ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಈ ಚಿಕ್ಕ ಗಂಟನ್ನು ಕಟ್ಟಬೇಕಾಗತ್ತೆ. ಈ ಚಿಕ್ಕ ಗಂಟನ್ನು ನೀವು ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಶುಕ್ರವಾರ ಮನೆಯ ಮುಖ್ಯದ್ವಾರಕ್ಕೆ ಕಟ್ಟೋದ್ರಿಂದ ಮಹಾಲಕ್ಷ್ಮಿ ತಾಯಿ ನಿಮ್ಮ ಮನೆಗೆ ಪ್ರವೇಶಿಸ್ತಾಳೆ. ಆ ತಾಯಿ ಇದ್ದಂಥ ಜಾಗದಲ್ಲಿ ಸುಖ, ಶಾಂತಿ, ಭೋಗ ಭಾಗ್ಯ, ಅಷ್ಟೈಶ್ವರ್ಯ ಪ್ರಾಪ್ತಿಯಾಗತ್ತೆ ಅಂತ ನಿಮಗೆ ತಿಳಿದಿರುವಂಥದೇ ವಿಷಯ. ಹೀಗಿರ್ಬೇಕಾದ್ರೆ ಈ ಶುಕ್ರವಾರ ಯಾವ ಒಂದು ಚಿಕ್ಕ ಗಂಟನ್ನ ನೀವು ನಿಮ್ಮ ಮನೆಯ ಮುಖ್ಯದ್ವಾರಕ್ಕೆ ಕಟ್ಟಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಖ್ಯವಾಗಿ ನೀವು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಕೊಡಿ, ಹೊಸಬ್ರು ಯಾರಾದರೂ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಕೂಡ ಜೀವನದಲ್ಲಿ ಹಣಕಾಸು ತುಂಬಾ ಮುಖ್ಯವಾದಂಥ ಪಾತ್ರ ವಹಿಸುತ್ತೆ. ಒಂದಷ್ಟು ಜನರಿಗೆ ಹಣ ಕೈಯಲ್ಲಿ ನಿಲ್ಲೋದಿಲ್ಲ, ಸಮಸ್ಯೆಗಳು ಅನ್ನೋದು ಅವರ ಬೆನ್ನ ಹಿಂದೆಯೇ ಇರುತ್ತೆ. ಎಷ್ಟೇ ದುಡಿದ್ರೂ ಕೂಡ ಕೈಯಲ್ಲಿ ಹಣ ನಿಲ್ಲದೆ ಬಡತನದ ಜೀವನವನ್ನು ಅವರು ಸಾಗಿಸ್ತಾ ಇರ್ತಾರೆ. ಯಾವುದ್ರಲ್ಲೂ ಕೂಡ ಏಳಿಗೆ ಇರೋದಿಲ್ಲ, ಯಾವುದ್ರಲ್ಲೂ ಅಭಿವೃದ್ಧಿ ಇರೋದಿಲ್ಲ. ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಕಷ್ಟದ ಮೇಲೆ ಕಷ್ಟಗಳು ಬಂದು ಜೀವನ ಒಂದು ರೀತಿ ನರಕ ಅನ್ಸೋದಿಕ್ಕೆ ಶುರುವಾಗ್ಬಿಡುತ್ತೆ. ಹೀಗಿರ್ಬೇಕಾದ್ರೆ ಪ್ರತಿಯೊಬ್ಬರು ಕೂಡ ಆಲೋಚನೆ ಮಾಡ್ತಾರೆ, ನಮ್ಮ ಜೀವನ ಯಾವತ್ತು ಬದಲಾಗುತ್ತೆ, ಯಾವಾಗ ನಾವು ಧನವನ್ನು ಹೆಚ್ಚಾಗಿ ಸಂಪಾದಿಸ್ತೀವಿ, ನಾವು ಯಾವಾಗ ಒಂದು ಭೋಗಭಾಗ್ಯದ ಜೀವನವನ್ನು ಸಾಗಿಸ್ತೀವಿ, ಶ್ರೀಮಂತಿಕೆಯ ಬದುಕನ್ನು ಬದುಕ್ತೀವಿ, ಮನೆ ಮಠ ಆಸ್ತಿ ಕಾರು ಅಂತ ಮಾಡ್ಕೋತೀವಿ ಅಂತ ಎಲ್ಲರೂ ಯೋಚನೆ ಮಾಡ್ತಾ ಇರ್ತಾರೆ. ಆದರೆ ಪ್ರತಿಯೊಂದಕ್ಕೂ ಕೂಡ ನಮ್ಮ ಹಣೆ ಬರದಲ್ಲಿ ಬರ್ದಿರಬೇಕು ಅಂತ ಹೇಳ್ತಾರೆ ಹಿರಿಯರು. ಹಣೆ ಬರದಲ್ಲಿ ಬರ್ದಿರಬೇಕು, ಹೌದು ಸತ್ಯ. ಆದರೆ ನಮ್ಮ ಪ್ರಯತ್ನಗಳು ಕೂಡ ಅಷ್ಟೇ ಮುಖ್ಯವಾಗುತ್ತೆ. ನಮ್ಮ ಪ್ರಯತ್ನಗಳ ಜೊತೆಗೆ ಈ ಒಂದಷ್ಟು ಸಣ್ಣ ಪುಟ್ಟ ತಂತ್ರಗಳನ್ನು ನಾವು ಮಾಡ್ಕೊಳ್ಳೋದ್ರಿಂದನೂ ಕೂಡ ನಮಗೆ ಧನಾಭಿವೃದ್ಧಿ ಆಗುತ್ತೆ, ನಾವು ಆಸೆ ಪಟ್ಟಂತಹ ಬದುಕನ್ನು ಬದುಕೋದಕ್ಕೂ ಸಾಧ್ಯವಾಗುತ್ತೆ. ಹಾಗಿದ್ರೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಈ ಒಂದು ತಂತ್ರವನ್ನ ನೀವು ಮಾಡ್ಕೊಳ್ಳಿ. ಸಿದ್ಧಿಶಾಸ್ತ್ರದಲ್ಲಿ ಸಾಕಷ್ಟು ಈ ರೀತಿಯ ತಂತ್ರಗಾರಿಕೆಗಳನ್ನ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಧನಾಭಿವೃದ್ಧಿಗೆ ಮಾಡ್ಕೊಳ್ಳುವಂತಹ ಮುಖ್ಯ ದ್ವಾರದಲ್ಲಿ ಮಾಡ್ಕೊಳ್ಳುವಂತಹ ಒಂದು ತಂತ್ರ. ಈ ಒಂದು ತಂತ್ರದಿಂದ ನಿಮ್ಮ ಮನೆಯಲ್ಲಿ ಧನದ ಅರಿವು ಹೆಚ್ಚಾಗುತ್ತೆ, ಯಥೇಚ್ಛವಾಗಿ ಧನಾಭಿವೃದ್ಧಿ ಆಗುತ್ತೆ. ಯಾವ ಕೆಲಸಕ್ಕೆ ನೀವು ಕೈ ಇಟ್ಟರೂ ಕೂಡ ಅಲ್ಲಿ ಯಶಸ್ಸನ್ನ ಕಾಣ್ತೀರಾ. ಹಣಕಾಸಿನ ಸಮಸ್ಯೆ ಅನ್ನೋದೇ ಬರೋದಿಲ್ಲ. ಕೋಟಿ ಕೋಟಿ ಸಾಲ ಇದ್ರೂ ಕೂಡ ಅದನ್ನ ತೀರಿಸ್ಕೊಳ್ಳುವಂಥ ಶಕ್ತಿ ನಿಮ್ದಾಗುತ್ತೆ. ನೀವು ಬದಲಾವಣೆಯನ್ನ ದಿನದಿಂದ ದಿನಕ್ಕೆ ನೋಡ್ತಾ ಹೋಗ್ತೀರಾ. ಅಷ್ಟೊಂದು ಅದ್ಭುತವಾದಂಥ ಪರಿಹಾರ ಅಂತಾನೆ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹಾಗೇನೆ ಸಾಕಷ್ಟು ನಮ್ಮ ಹಿರೀಕರು ಕೂಡ ಈ ಒಂದು ತಂತ್ರವನ್ನ ಮಾಡಿಕೊಂಡು ಧನಾಭಿವೃದ್ಧಿಯನ್ನ ಮಾಡಿಕೊಂಡು ಜೀವನದಲ್ಲಿ ಒಂದು ಏಳಿಗೆಯ ಬದುಕನ್ನ, ಯಶಸ್ವಿ ಬದುಕನ್ನ ಸಾಗಿಸ್ತಾ ಇದ್ದಾರೆ. ಪ್ರತಿಯೊಂದರಲ್ಲೂ ಕೂಡ ನಮ್ಮ ನಮ್ಮ ಕೈಯಲ್ಲಿ ನಮಗೆ ಬಲ ಇರಬೇಕು, ಮಾಡುವಂತಹ ಛಲ ಇರಬೇಕು, ನಾನು ಮಾಡೇ ಸಾಧಿಸ್ತೀನಿ ಅನ್ನೋ ಒಂದು ಧೈರ್ಯ ಸ್ಥೈರ್ಯ ಕೂಡ ಇರಬೇಕು. ಎಲ್ಲವೂ ಕೂಡ ದೇವರಿಂದನೇ ನಡೆಯುತ್ತೆ, ಎಲ್ಲವೂ ಕೂಡ ದೇವರೇ ನಮಗೆ ಕೂತು ಜಾಗದಲ್ಲೇ ವರ ಕೊಡ್ತಾನೆ ಅಂತ ಹೇಳೋದಲ್ಲ, ನಮ್ಮ ಪ್ರಯತ್ನ ಕೂಡ ಇದರಲ್ಲಿ ಬಹಳ ಮುಖ್ಯ ಆಗುತ್ತೆ. ಆದರೆ ಕೆಲವೊಮ್ಮೆ ನಾವು ಎಷ್ಟೇ ಸಲ ಪ್ರಯತ್ನ ಪಟ್ಟರು, ಎಷ್ಟೇ ಕಷ್ಟಪಡ್ತಾ ಇದ್ರು ಕೂಡ ಅದು ನಮ್ಮ ಕೈಗೆ ಎಟಕದೆ ಅದು ನಮ್ಮಿಂದ ದೂರ ಆಗ್ತಾ ಹೋಗ್ತಾ ಇರುತ್ತೆ. ಏನಾದರೂ ಆ ಕ್ಷಣಕ್ಕೆ ಬೇರೆ ಬೇರೆ ಸಮಸ್ಯೆಗಳು ಬಂದು ಒಡ್ಡುವಂಥದ್ದು. ಇವತ್ತು ತಗೊಂಬಂದು ಇನ್ನೇನು ಹಣನ ಇಟ್ಟೆ ಅಂದ ತಕ್ಷಣನೇ ಮಾರನೇ ದಿನ ಬೆಳಗ್ಗೆ ಹೊತ್ತಿಗೆ ಹಣ ಕೈಯಲ್ಲಿ ನಿಲ್ಲದೆ ಇರುವಂಥದ್ದು, ಇನ್ನೇನೋ ದೊಡ್ಡ ದೊಡ್ಡ ಸಮಸ್ಯೆಗಳು ಬಂದು ಹಣವನ್ನು ನಾವು ಅಲ್ಲಿಗೆ ವ್ಯಯ ಮಾಡುವಂಥದ್ದು, ಅಪಘಾತಗಳಾಗುವಂಥದ್ದು, ಇನ್ನೇನು ಅನಿವಾರ್ಯ ಕಾರಣ ಅನಾರೋಗ್ಯಗಳಿಗೆ ಹಣವನ್ನು ಖರ್ಚು ಮಾಡುವಂಥದ್ದು, ಹೀಗೆ ದುಸ್ಥಿತಿಗಳು ಬಂದು ಒದಗ್ತಾ ಇರುತ್ತೆ ಜೀವನದಲ್ಲಿ. ಅಂಥ ಸಂದರ್ಭದಲ್ಲಿ ನಾವು ಎಷ್ಟೇ ದುಡಿದ್ರೂ ಕೂಡ ನಮ್ಮ ಕೈಯಲ್ಲಿ ಹಣಗಳು ನಿಲ್ಲೋದಿಲ್ಲ. ಹೀಗಿರ್ಬೇಕಾದ್ರೆ ಈ ಒಂದು ಚಿಕ್ಕ ತಂತ್ರ ನಿಮ್ಮ ಜೀವನದಲ್ಲಿ ಸಾಕಷ್ಟು ರೀತಿಯ ಬದಲಾವಣೆಯನ್ನ ತರ್ತಾ ಹೋಗುತ್ತೆ. ದಿನದಿಂದ ದಿನಕ್ಕೆ ನಿಮಗೆ ಆತ್ಮಸ್ಥೈರ್ಯ ಹೆಚ್ಚಾಗ್ತಾ ಹೋಗುತ್ತೆ, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಹೆಚ್ಚಾಗ್ತಾ ಹೋಗುತ್ತೆ, ನೀವು ಮಾಡುವಂಥ ಕೆಲಸದ ನಿಮಗೆ ಕೈ ಹಿಡಿತಾ ಹೋಗುತ್ತೆ, ವ್ಯಾಪಾರ ವಹಿವಾಟುಗಳಲ್ಲಿ ಸಾಕಷ್ಟು ಅಭಿವೃದ್ಧಿಯನ್ನ ನೋಡ್ಕೊಳ್ತಾ ಹೋಗ್ತೀರಾ. ಮನೆಯಲ್ಲಿ ಎಲ್ಲ ರೀತಿಯ ಭೋಗ ಭಾಗ್ಯಗಳನ್ನು ಅನುಭವಿಸುವಂತಹ ಶಕ್ತಿ ನಿಮ್ದಾಗತ್ತೆ. ಅಂತಹ ಒಂದು ಅದ್ಭುತವಾದಂತಹ ತಂತ್ರವಿದೆ. ಇದಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಒಂದು ಕೆಂಪು ಬಟ್ಟೆ ಬೇಕಾಗುತ್ತೆ. ಶುಕ್ರವಾರದ ದಿನ ಕೆಂಪು ಬಟ್ಟೆ ಅಥವಾ ಹಳದಿ ಬಟ್ಟೆಯನ್ನ ನಾವು ಇದನ್ನ ಉಪಯೋಗಿಸ್ಕೊಂಡು ಮಾಡ್ಬೋದು. ಆದ್ರೆ ಕೆಂಪು ಬಟ್ಟೆ ಇದ್ರೆ ಕೆಂಪು ಬಟ್ಟೆಯನ್ನ ತೆಗೆದುಕೊಳ್ಳಿ. ನಿಮ್ಮಲ್ಲಿ ಕೆಂಪು ಬಟ್ಟೆ ಇಲ್ಲ ಅಂತಂದ್ರೆ ಬಿಳಿ ಬಟ್ಟೆ ಯಾವ್ದಾದ್ರು ಇತ್ತು ಅಂದ್ರೆ ಅದನ್ನ ಕೂಡ ತೆಗೆದುಕೊಂಡು ಅದನ್ನ ಚೆನ್ನಾಗಿ ತೊಳೆದು ಅದಕ್ಕೆ ಸ್ವಲ್ಪ ಕೆಂಪು ಬಣ್ಣ ಅರ್ಶ್ ಕುಂಕುಮದ ನೀರಲ್ಲಿ ಅದ್ಬಿಟ್ಟು ನೀವು ಅದನ್ನ ಕೆಂಪು ಬಣ್ಣವನ್ನಾಗಿ ಮಾಡ್ಕೊಂಡು ಅದನ್ನ ಉಪಯೋಗಿಸ್ಬೋದು. ಅಥವಾ ಹಳದಿ ಬಟ್ಟೆ ಇತ್ತು ಅಂದ್ರೆ ಹಳದಿ ಬಟ್ಟೆಯನ್ನ ಉಪಯೋಗಿಸ್ಕೊಳ್ಳಿ. ಆದ್ರೆ ಯಾವುದೇ ಕಾರಣಕ್ಕೂ ಬಟ್ಟೆ ಹಳೇದಾಗಿರ್ಬಾರ್ದು, ಹೊಸ ಬಟ್ಟೆಯನ್ನ ಮಾತ್ರ ನಾವು ಉಪಯೋಗಿಸ್ಕೋಬೇಕು. ನೀವು ಯೂಸ್ ಮಾಡಿರುವಂಥ ಬಟ್ಟೆಯಿಂದ ಈ ಒಂದು ತಂತ್ರವನ್ನ ಮಾಡೋದ್ರಿಂದ ಯಾವುದೇ ರೀತಿಯಾದ ಪ್ರಯೋಜನ ಆಗೋದಿಲ್ಲ. ಹಾಗಾಗಿ ಹಾಗೆ ಸ್ನೇಹಿತರೆ, ಇದಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಮೂರು ವಸ್ತುಗಳು ಬೇಕಾಗುತ್ತೆ. ಮೇಯ್ನ್ ಆಗಿ ಮೇಯ್ನ್ ವಸ್ತುಗಳು ಮೂರು, ಅದ್ರ ಜೊತೆಗೆ ಕಾಯಿನ್ಸ್ ಕೂಡ ಬೇಕಾಗುತ್ತೆ. ಇದಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಐದು ಕವಡೆ, ಅದರಲ್ಲೂ ಹಳದಿ ಬಣ್ಣದ ಕವಡೆ ಬೇಕಾಗುತ್ತೆ. ಐದು ಕವಡೆಯನ್ನ ತೆಗೆದುಕೊಳ್ಳಿ. ಈ ಕೈ ಕವಡೆಗಳು ನಿಮಗೆ ಇತ್ತೀಚಿನ ದಿನಗಳಲ್ಲಿ ಆನ್ಲೈನಲ್ಲಿ ಕೂಡ ಸಿಗುತ್ತೆ, ಗ್ರಂಥಿಗೆ ಅಂಗಡಿಗಳಲ್ಲಿ ಕೂಡ ಸಿಗುತ್ತೆ. ನಿಮ್ಮ ಅನುಕೂಲತೆಗೆ ತಕ್ಕಾಗಿ ನೋಡಿಕೊಂಡು ನೀವು ತರಿಸ್ಕೊಬೋದು. ಹಾಗೆಯೇ ಐದು ನಿಮಗೆ ಗೋಮತಿ ಚಕ್ರ. ಈ ಗೋಮತಿ ಚಕ್ರ ಅಂದರೆ ನಿಮಗೆ ಗೊತ್ತಿರುವಂಗೆ ಅದು ಕೂಡ ಗೋಮತಿ ನದಿಯಲ್ಲಿ ನಮಗೆ ಇದು ಸಿಗುತ್ತೆ. ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿ ಪಾತ್ರವಾದಂತಹ ಈ ಒಂದು ಗೋಮತಿ ಚಕ್ರ, ಇದನ್ನ ಕೂಡ ಐದನ್ನ ತೆಗೆದುಕೊಳ್ಳಿ. ಈ ಹಳದಿ ಬಣ್ಣದ ಕವಡೆ, ಗೋಮತಿ ಚಕ್ರ ಆ ತಾಯಿಯ ಸ್ವರೂಪ ಅಂತಾನೆ ನಾವು ಹೇಳ್ತೀವಿ. ಹಂಗಾಗಿ ಇವೆರಡನ್ನ ಕೂಡ ತೆಗೆದುಕೊಳ್ಳಿ. ಹಾಗೆ ಇದು ಒಂದು ನಿಮಗೆ ಆ ಈ ಒಂದು ವಸ್ತು ಕೂಡ ನಿಮಗೆ ಆನ್ಲೈನಲ್ಲಿ ಸಿಗುತ್ತೆ, ಹಾಗೆ ನಿಮಗೆ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಅದು ಬೇರೆ ಯಾವುದೂ ಅಲ್ಲ, ಗುಲಗಂಜಿ, ಐದು ಗುಲಗಂಜಿಯನ್ನು ತೆಗೆದುಕೊಳ್ಳಿ. ಹಾಗೆ ಅದರ ಜೊತೆಗೆ ನೀವು ಈ ಒಂದು ಕೆಂಪು ಬಣ್ಣದ ಬಟ್ಟೆ ತೆಗೆದುಕೊಳ್ಳಿ. ಹಾಗೆಯೇ ಐದು ರೂಪಾಯಿ ನಾಣ್ಯ ತೆಗೆದುಕೊಳ್ಳಿ. ಈ ಕೆಂಪು ಬಣ್ಣದ ಬಟ್ಟೆಯ ಮೇಲೆ ನೀವು ಶ್ರೀಂ ಅಂತ ಬರಿಬೇಕಾಗುತ್ತೆ. ನೀವು ಹಳದಿ ಬಣ್ಣ ತೆಗೆದುಕೊಂಡ್ರೆ, ಹಳದಿ ಬಣ್ಣದ ಬಟ್ಟೆ ತೆಗೆದುಕೊಂಡ್ರೆ ಕೆಂಪು ಬಣ್ಣದಿಂದ ಶ್ರೀಮ್ ಅಂತ ಬರೀರಿ, ಅಥವಾ ಕೆಂಪು ಬಣ್ಣದ ಬಟ್ಟೆಯನ್ನು ತೆಗೆದುಕೊಂಡ್ರೆ ಅರಿಶಿಣದಿಂದ ಶ್ರೀಮ್ ಅಂತ ಬರೀರಿ. ಇವೆರಡರಲ್ಲಿ ನೀವು ಯಾವುದಾದ್ರೂ ತೆಗೆದುಕೊಂಡ್ರೆ ಆ ಥರವಾಗಿ ನೀವು ಬರಿಬೇಕಾಗುತ್ತೆ. ಆ ಶ್ರೀಮ್ ಅಂತ ಒಂದು ಒಂದು ಬೀಜಾಕ್ಷರ, ಇದು ಲಕ್ಷ್ಮೀ ದೇವಿಯ ಒಂದು ಪ್ರೀತಿಯಾದಂತಹ ಬೀಜಾಕ್ಷರ. ಈ ಬೀಜಾಕ್ಷರಕ್ಕೆ ಅಷ್ಟೊಂದು ಶಕ್ತಿ ಇದೆ. ಈ ಬೀಜಾಕ್ಷರದಿಂದ ಧನಾಭಿವೃದ್ಧಿ ಮಾಡುವಂತಹ ಒಂದು ಶಕ್ತಿ ಇದೆ. ಹಾಗಾಗಿ ಈ ಬೀಜಾಕ್ಷರವನ್ನ ಬರೆದು ಐದು ಕವಡೆ, ಐದು ಗುಲಗಂಜಿ, ಐದು ಗೋಮತಿ ಚಕ್ರ, ಐದು ರು ನಾಣ್ಯ, ಇಷ್ಟು ಮೂರು ಇವು ನಾಲ್ಕು ಪದಾರ್ಥವನ್ನ ನೀವು ಆ ಶ್ರೀಮ್ ಅನ್ನೋ ಒಂದು ಬೀಜಾಕ್ಷರದ ಮೇಲೆ ಇಟ್ಟು ಅದರ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ಉದುರಿಸ್ಬಿಟ್ಟು ಸ್ವಲ್ಪ ಅಕ್ಷತೆಯನ್ನು ಹಾಕಿ ಒಂದು ಕೆಂಪು ಬಣ್ಣದ ಅಥವಾ ಬಿಳಿ ಬಣ್ಣದ ಅಥವಾ ಹಳದಿ ಬಣ್ಣ, ಈ ಮೂರು ಬಣ್ಣದ ಯಾವುದೇ ಒಂದು ಪುಷ್ಪವನ್ನು ತೆಗೆದುಕೊಂಡು ಅದರ ಮೇಲೆ ಪುಷ್ಪ ಅರ್ಚನೆಯನ್ನ ಮಾಡಿ ಅದಕ್ಕೆ ಒಂದು ಧೂಪ ಮಾಡಿ ಒಂದು ನಮಸ್ಕಾರವನ್ನ ಹಾಕಿ ನಿಮ್ಮ ಕಷ್ಟವನ್ನ ತಾಯಿ ಮುಂದೆ ನೀವು ಹೇಳ್ಕೊಳ್ಳಿ. ನನಗೆ ಧನಾಭಿವೃದ್ಧಿ ಆಗಬೇಕು, ನಮ್ಮ ಮನೆಯಲ್ಲಿರುವ ಸಮಸ್ಯೆಗಳು ದೂರ ಆಗಬೇಕು, ಯಾವುದೇ ರೀತಿ ತೊಂದರೆ ತಾಪತ್ರೆ ಬರದೇ ರೀತಿ ನಮ್ಮ ನಮ್ಮನ್ನ ಕಾಪಾಡು ತಾಯಿ ಅಂತ ನೀವು ಕೇಳಿಕೊಂಡು ಅದನ್ನ ಒಂದು ಚಿಕ್ಕ ಗಂಟನ್ನಾಗಿ ಕಟ್ಟಿ ಅನಂತರವಾಗಿ ನೀವು ಸೂರ್ಯ ಅಸ್ತ ಆಗುವುದರೊಳಗಡೆ, ರಾತ್ರಿ ಸೂರ್ಯಾಸ್ತ, ಸಾಯಂಕಾಲ ಸೂರ್ಯಾಸ್ತ ಆಗುವುದರೊಳಗಡೆ ಆ ಗಂಟನ್ನ ನೀವು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಕಟ್ಟಿ ಪ್ರತಿದಿನ ಬೆಳಗ್ಗೆ ಸಾಯಂಕಾಲ ನೀವು ಅದಕ್ಕೆ ಒಂದು ಧೂಪ ದೀಪವನ್ನ ಮಾಡ್ಕೊತ ಬನ್ನಿ. ಅಂದ್ರೆ ಊದ್ಬತ್ತಿ ಬೆಳಗುವಂಥದ್ದು, ಒಂದು ಹೂ ಇಡುವಂಥದ್ದು, ಈ ರೀತಿ ಮಾಡ್ಕೊತ ಬನ್ನಿ. ದಿನದಿಂದ ದಿನಕ್ಕೆ ನಿಮ್ಮ ಮನೆಯಲ್ಲಿ ಅಭಿವೃದ್ಧಿಯನ್ನ ನೋಡ್ತೀರಾ. ಅಟ್ಲೀಸ್ಟ್ ದಿನಕ್ಕೆ ಒಂದು ಟೈಮ್ ಆದ್ರೂ ನೀವು ಪೂಜೆ ಮಾಡ್ಕೊ ಬಂದ್ರೆ ಸಾಕು, ಧನಾಭಿವೃದ್ಧಿ ಆಗುತ್ತೆ. ಯಥೇಚ್ಛವಾಗಿ ಹಣ ನಿಮ್ಮ ಮನೆಗೆ ಬರ್ತಾ ಹೋಗುತ್ತೆ. ಯಾವುದೇ ರೀತಿ ಹಣಕಾಸಿನ ಸಮಸ್ಯೆಗಳನ್ನೋದೇ ಬರೋದಿಲ್ಲ. ಎಷ್ಟೇ ಕೋಟಿ ಸಾಲ ಇದ್ರೂ ಕೂಡ ತೀರ್ಕೊಂತ ಬರುತ್ತೆ ಅಂತಾನೆ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಈ ತಂತ್ರವನ್ನ ಮಾಡ್ಕೊಂಡು ನೋಡಿ ಅಭಿವೃದ್ಧಿ ಹೊಂದಿ.